ನಿನ್ನ ಅಣ್ಣ ರಘು ಎಲ್ಲಿ ಕಾಣಿಸ್ತಾನೆ ಇಲ್ಲ?
ಅಣ್ಣ ಹೊರಗಡೆ ಹೋಗಿದ್ದಾರೆ, ನೀನ್ ಬಂದ್ರೆ ಬರಬಹುದು. ಅರೆ ಬಂದ್ರೆ.
ನಿನಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕಂತ ಸ್ಟೇಷನ್ಗೆ ಫೋನ್ ಮಾಡಿದ್ದೆ, ಆದ್ರೆ ನೀನು ಸ್ಟೇಷನ್ ಇಲ್ಲ ಅಂತ ಹೇಳಿದ್ರು.
ಯಾವ ವಿಷಯ? ಏನ್ ವಿಷಯ ಇತ್ತು?
ಒಂದು ನಿನ್ನ ಕರ್ತವ್ಯಕ್ಕೆ ಸಂಬಂಧಪಟ್ಟಿರೋದು. ಜೈಲಿನಿಂದ ಬಿಡುಗಡೆಯಾದಂತ ರಾಬರ್ಟ್ ಮತ್ತು ಕಾರ್ತಿಕ್ ಲಕ್ಷಾಂತರ ರೂಪಾಯಿ ಮೌಲ್ಯದ ಮಾಲನ್ನ ಗೋವಾಕ್ಕೆ ಸಾಗಿಸೋರಿದ್ದಾರೆ.
ಹಾಗೂ ಅವ್ರ ವಿಷಯವನ್ನ ನಾನು ನೋಡ್ಕೊಳ್ತೇನೆ. ಆ ರಘು, ನಾನು ನಿನ್ನ ಹತ್ರ ಒಂದು ವಿಷಯವನ್ನು ಕೇಳ್ತೇನೆ, ನೀನು ಅದನ್ನು ಅನ್ಯತಾ ಭಾವಿಸಬಾರ್ದು. ನೋಡು, ಕಾರ್ತಿಕ್ ಮತ್ತು ರಾಬರ್ಟ್ ಮಾಡುವಂಥ ಪ್ರತಿಯೊಂದು ಕಳ್ಳ ವ್ಯವಹಾರದ ಬಗ್ಗೆ ನಮ್ಮ ಡಿಪಾರ್ಟ್ಮೆಂಟ್ಗೆ ತಿಳಿಸಿ ತುಂಬಾ ಅನುಕೂಲ ಮಾಡಿಕೊಡ್ತಾ ಇದೆಯಾ. ಆದರೆ ಅವರಿಬ್ಬರ ವಿಷಯಗಳನ್ನ ನಮ್ಮ ಇಲಾಖೆಗೆ ಯಾಕೆ ತಿಳಿಸ್ತಾ ಇದೆಯಾ ಅನ್ನುವಂಥದ್ದೇ ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ.
ಆ ಕಾರ್ತಿಕ್ ಮತ್ತು ರಾಬರ್ಟ್ ನಾನು ಮತ್ತು ನನ್ನ ಬಾಳ ಸಂಗಾತಿ ಆಗೋಳಿಗೆ ಮಾಡಿದ ದ್ರೋಹಕ್ಕಾಗಿ ಅವರ ಹಿಂದೆ ಶನಿ ಗಂಟು ಬಿದ್ದಾಗೆ ಗಂಟು ಬಿದ್ದಿದ್ದೀನಿ ಪ್ರಸಾದ್.
ಅಂದ್ರೆ
ಅಂದ್ರೆ ಫಾರೆಸ್ಟ್ ರಂಗಣ್ಣನವರನ್ನ ಕೊಂದು ಅವರ ಮಗಳಾದ ನನ್ನ ಪ್ರೇಯಸಿ ವನಿತಾಳನ್ನ ಬಲಾತ್ಕರಿಸಿ ಅವಳ ಆತ್ಮಹತ್ಯೆಗೆ ಕಾರಣರಾಗಿದ್ದಾರೆ ಆ ಚಾಂಡಾಳ. ಹಾಗಾಗಿ ಅವರ ಪಾಲಿಗೆ ನಾನು ಸಿಂಹ ಸ್ವಪ್ನನಾಗಿ ಕಾಡ್ತಾ ಇದ್ದೀನಿ.
ಕರೆಕ್ಟ್ ರಘು, ಕರೆಕ್ಟ್. ಕಬ್ಬಿಣವನ್ನು ಕಬ್ಬಿಣದಿಂದಲೇ ತುಂಡರಿಸುವ ಹಾಗೆ ಅವರನ್ನ ಸಂಹಾರ ಮಾಡಲೇಬೇಕು. ರೌಡಿಗಳು ಕಳ್ಳ ಕದಿಮರು ಅಂತ ಅಂಜಿ ಕುಳಿತರೆ ನಮ್ಮನ್ನವರು ಗುಲಾಮರನ್ನಾಗಿ ಮಾಡ್ಕೊಳ್ಬಿಡ್ತಾರೆ.
ನಿಜ ಪ್ರಸಾದ್, ಆದ್ರೆ ಈ ರೌಡಿ ಗೂಂಡಾಗಳಿಗೆ ರಾಜಕಾರಣಿಗಳ ಸಪೋರ್ಟ್ ಎಲ್ಲಿವರೆಗೆ ಇರ್ತದೆ? ಎಲ್ಲಿವರೆಗೂ ಏನು ಮಾಡಕ್ ಸಾಧ್ಯ ಆಗುತ್ತಾ ಇಲ್ಲ.
ಹೌದು ಕಣೋ, ರಾಜಕಾರಣಿಗಳು ಅಂತ ಕಳ್ಳ ಕದಿಮರಿಗೆ ಎಲ್ಲಿವರೆಗೆ ಸಪೋರ್ಟ್ ಮಾಡ್ತಾರೋ ಅಲ್ಲಿಯವರೆಗೆ ಅಂತರವನ್ನ ಸಂಹಾರ ಮಾಡೋದು ತುಂಬಾ ಕಷ್ಟನೇ. ಹಾ ರಘು, ನಾನು ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯನ ಹೇಳಬೇಕು ನೋಡು. ನೋಡು, ನಾನು 2 ತಿಂಗಳ ಕಾಲ ಟ್ರೈನಿಂಗ್ ಆಗಿ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಆ ಟ್ರೈನಿಂಗ್ ಮುಗಿಸಿ ಬಂದ ತಕ್ಷಣ ನಿನ್ನ ತಂಗಿ ಪವಿತ್ರಳನ್ನ ನನ್ನ ಬಹಳ ಸಂಗಾತಿಯನ್ನು ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ಅದಕ್ಕೆ ನಿನ್ನ ಅಭಿಪ್ರಾಯ?
ಅದಕ್ಕೆ ನನಗೆ ನನ್ನನ್ನು ಯಾಕೆ ಕೇಳ್ತೀಯ? ನೀವಿಬ್ರು ಕಾಲೇಜಿನಲ್ಲಿ ಮನ್ಸಾರೆ ಪ್ರೀತಿಸಿದ ಪ್ರೇಮಿಗಳಲ್ವೇ? ನನ್ನ ಸಂಪೂರ್ಣವಾದ ಒಪ್ಪಿಗೆ ಇದೆ ಈ ವಿವಾಹಕ್ಕೆ.
Thank you ಕಣೋ, thank you so much friend, thank you. ಹಾಂ ರಘು, ನನಗೆ ಸ್ವಲ್ಪ ಸ್ಟೇಷನಲ್ಲಿ ಕೆಲಸ ಇದೆ, ನಾನು ಬರ್ತೀನಿ.
ಪ್ರಸಾದ್, ನಾ ಹೇಳಿದ ಮಾತು ನೆನಪಿದೆ ತಾನೆ?
ಖಂಡಿತ ಯಾವಾಗಲೂ ನೆನಪಿಟ್ಕೊಂಡಿರ್ತೀನಿ. ಬಾಯ್.
ಹೋಗ್ ಬನ್ನಿ.
ನನ್ನ ಮುದ್ದಿನ ತಂಗಿ ಇನ್ನೆರಡು ತಿಂಗಳಲ್ಲಿ ಗೃಹಲಕ್ಷ್ಮಿಯಾಗಿ ಮತ್ತೊಂದು ಮನೆಗೆ ಹೋಗ್ತಾಳನ್ನು.
ಛೀ, ಹೋಗೋಣ. ಯಾವಾಗ ನೋಡಿದ್ರು ತಮಾಷೆ ಮಾಡ್ತಿರ್ತೀಯ ನೀನು. ಅಂದ್ರೆ ಏನಣ್ಣ, ನಾನು ನಿಂಗೆ ಇಷ್ಟು ಬೇಗ ಮದ್ವೆಯಾಗಿ ಹೊರಟು ಹೋಗ್ಬೇಕು, ನಾನು ನಿಂಗೆ ಭಾರವಾಗಿ ಬಿಟ್ಟಿದ್ದೀನಣ್ಣ.
ಆಗಲ್ಲಮ್ಮ, ಆಗಲ್ಲಮ್ಮ.
ಹೋಗೋಣ.
ಒಡ ಹುಟ್ಟಿದ ತಂಗಿ ಸಹೋದರನಿಗೆ ಎಂದೂ ಭಾರವಾಗಲ್ಲ. ಯಾಕಂದ್ರೆ ಒಡ ಹುಟ್ಟಿದ ಸಹೋದರಿಯನ್ನ ಮದುವೆ ಮಾಡ್ಕೊಡ್ಬೇಕು ಅನ್ನೋದು ಪ್ರತಿಯೊಬ್ಬ ಅಣ್ಣನ ಕರ್ತವ್ಯ ಹಾಗೂ ಆಸೆ ಆಗಿರ್ತದೆ. ಹಾಗೆ ನಿನ್ನನ್ನ ಮದುವೆ ಮಾಡ್ಕೊಡ್ಬೇಕು ಅನ್ನೋದು ನಮ್ಮ ತಂದೆ ತಾಯಿಯವರ ಆಸೆಗಳ ಕೂಡ ಆಗಿತ್ತಲ್ವಾ? ಅವರ ಅಂತಿಮ ಆಸೆಯನ್ನ ಈಡೇರಿಸೋದು ನನ್ನ ಕರ್ತವ್ಯ ಅಲ್ವೇನಮ್ಮ? ಹಾಗಾಗಿ ನಾನು ನಿನ್ನ ಮದುವೆ ಮಾಡ್ಬೇಕು ಅನ್ನೋ ಆಸೆ ಅಷ್ಟೇ ಕಣ.
ಅಣ್ಣ ಅಂದ್ರೆ ನನ್ನ ಮುದ್ದು ಅಣ್ಣ. ಆಯ್ತಣ್ಣ, ನಿನ್ನ ಆಸೆನ ನಾನಾದ್ರೂ ಯಾಕೆ ಬೇಡ ಅಂತ ಹೇಳಿ ಆದಷ್ಟು ಬೇಗ ಮದ್ವೆ ಆಗಿ ಒಂದು ಹೆಣ್ಣು ಮಗುವನ್ನ ಹೆತ್ತು ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ. ಈಗಾದ್ರೂ ಖುಷಿನಾ?
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ಕುಣಿದಾಡಲಿ, ಬಾಳು ಹಾಡಾಗಲಿ. ದೈವ ತಂದಂತ ವರ ಇಂದು ಈ ಎಣ್ಣಗೆಂದು, ದೈವ ತಂದಂತ ವರ ನೀನು ಈ ಎಣ್ಣಗೆಂದು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಅಣ್ಣ,
ರಘು, ನೀನು ಹೇಡಿಯಲ್ಲದಿದ್ದರೂ ಜೀವನ ಪೂರ್ತಿ ನಿನ್ನನ್ನು ಹೇಡಿಯನ್ನಾಗಿ ಮಾಡಲು ಬಂದಿದ್ದೇವೆ.
ಏನ್ರೋ ಮಾತಾಡ್ತಾ ಇದ್ದೀರಾ?
ಮುಟ್ಟಾಳ, ಕಟುಕನ ಮುಂದೆ ಕುರಿ ತನ್ನ ಜೀವದಾನವನ್ನು ನೀಡುವಂದ್ರೆ ಯಾರಾದ್ರೂ ಜೀವದಾನ ನೀಡ್ತಾರೆ? ಅದನ್ನು ತಿಳಿದುಕೊಂಡು ಮಾತನಾಡು.
ರಘು, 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 ನಾವು ನಿನಗೆ ಏನು ದ್ರೋಹ ಮಾಡಿದೆವೆಂದು ನಮ್ಮ ಕೋಟ್ಯಾಂತರ ಮಾಲನ್ನು ಪೊಲೀಸರಿಗೆ ಹಿಡಿದುಕೊಟ್ಟೆ?
ಕಾರ್ತಿಕ್, ಕಾರಣ ಬೇಕೇನೋ? ಕಾರಣ ಬೇಕಾ? ಫಾರೆಸ್ಟ್ ಆಫೀಸರ್ ರಂಗಣ್ಣನವರ ಬಂದು ನನ್ನ ಪ್ರೇಯಸಿ ವನಿತಾಳನ್ನ ಬಲಾತ್ಕರಿಸಿ ಅವಳ ಆತ್ಮಹತ್ಯೆಗೆ ಕಾರಣರಾಗಿದ್ದರಲ್ಲೋ, ಆ ಸೇಡಿನ ಸಲುವಾಗಿ ನಾನು ನಿಮ್ಮ ಹಿಂದೆ ಶನಿ ಗಂಟು ಬಿದ್ದಾಗೆ ಗಂಟಿ.
ಓ ರಂಗಣ್ಣ, ಫಾರೆಸ್ಟ್ ಆಫೀಸರ್ ರಂಗಣ್ಣ, ಅದು ವಿಷಯ.
ಕಾರ್ತಿಕ್,
ತಂಗಿಯು ಕೂಡ ತುಂಬಾ ಸುಂದರವಾಗಿದ್ದಾಳೆ.
ಕಾರ್ತಿಕ್ ನೋಡು,
ತುಂಬಾ ಸುಂದರವಾಗಿದ್ದಾಳೆ.
ಕಾರ್ತಿಕ್, ಇಂಥ ವಿಷ ಜಂತುವನ್ನು ಹೀಗೆ ಬಿಟ್ರೆ ನಮ್ಮನ್ನು ಕಚ್ಚದೆ ಬಿಡಲಾರ್ದು.
ಸುಮ್ಮನೆ ಮಾತನಾಡಬೇಡ.
ಮರಿಯ ಕೈ ಕಾಲನ್ನು ಕತ್ತರಿಸಬೇಕು.
ನಮ್ಮ ಮಾಲನ್ನ ಇವರಿಗೆ ಚಿತ್ರ ಹಿಂಸೆ ಕೊಟ್ಟು ಸಾಯಬೇಕು. ಒಂದೇ ಸಮನ ಇವನ ಪ್ರಾಣವನ್ನು ತೆಗೆಯಬಾರದು. ನಮ್ಮ ಕೋಟ್ಯಾಂತರ ರೂಪಾಯಿ ಮಾಲನ್ನ ಪೊಲೀಸರಿಗೆ ಹಿಡಿದುಕೊಟ್ಟದಲ್ಲದೆ ನಮ್ಮ ವ್ಯವಹಾರದಲ್ಲಿ ಕೈ ಹಾಕಿದ್ದಾನೆ. ಅದಕ್ಕಾಗಿ ಸಮಾಜ ಕೂಡ ಇದನ್ನು ಮಾಡಬೇಕು. ಕಳ್ಳ ಖದೀಮರೊಂದಿಗೆ ಹಗೆತನ ಕಟ್ಟಿಕೊಂಡರೆ ಏನಾಗುತ್ತದೆ ಎಂಬುದನ್ನು
ಅಯ್ಯೋ ಪಾಪಿಗಳ, ರಾಕ್ಷಸರ, ಮನುಷ್ಯರ ಅಥವಾ ಪ್ರಾಣಿಗಳ ಅಂತ ಏನೋ ಅರಿದ ಅಮಾಯಕ ನಮ್ಮ ಮನದ ಹೊಡೆದು ಹಾಕಿ ಈ ರೀತಿ ಮಾಡ್ತಾ ಇದ್ರಲ್ಲ, ನಿಮ್ಮ ತಲೆಗಳು ಸಾವಿರ ಹಾಳಾಗ್ಲಿ, ನಿಮ್ಮ ದೇಹವನ್ನ ನರಿ ನಾಯಿಗಳು ತಿಂದು ಸಂಭ್ರಮಿಸಲಿ, ನಿಮ್ಮ ವಂಶ ನಿರ್ವಂಶ.
ನಿನ್ನ ಶಾಪ ನಮಗೇನು ಮಾಡದು, ಏನು ಮಾಡದು? ಸಮಯ ನೋಡಿ ನಿನ್ನನ್ನು ಕೂಡ ಮೂಸಿ ಬೀಸಾಡುವೆ.
ಅಣ್ಣ, ಯಾಕಣ್ಣ ಈ ಪಾಪಿ ಮನುಷ್ಯರ ತಲೆ ಹಾಕ್ತ ನೀನು? ಅವರು ಮನುಷ್ಯರಲ್ಲ, ರಾಕ್ಷಸ ಕುಲದವರು. ಅಮ್ಮ ತಾಯಿ ಚಂಡಿ ಚಾಮುಂಡೇಶ್ವರಿ, ಇಂಥ ಪಾಪಿಗಳನ್ನು ಸಂಹಾರ ಮಾಡೋದಕ್ಕೆ ನಿನಗೆ ಉದ್ಧಾರ ಮಾಡ್ಕೊ ನೀನು. ನೀನು ದೇವತೆಯಾಗಿದ್ರೆ ಈ ಪಾಪಿಗಳಿಗೆ ತಕ್ಕ ಶಿಕ್ಷೆಯನ್ನ ಕೊಡು, ಅವರಿಗೆ ತಕ್ಕ ಶಿಕ್ಷೆಯನ್ನ ಕೊಡು. ಅಣ್ಣ, ಏನಣ್ಣ ಇದೆಲ್ಲ?
ನೀನ್ ಯಾಕಮ್ಮ ಅಳ್ತಾ ಇದೀಯ? ನಾನಾಗಿ
ಇಲ್ಲ ಅಣ್ಣ, ಹೇಗಾದ್ರೂ ಮಾಡಿ ಇದನ್ನ ನಾವು ಉಳಿಸ್ಕೊತೀವಿ, ನಾವು ಉಳಿಸ್ಕೊತೀವಿ. ಅಣ್ಣ, ರಕ್ತ ತುಂಬಾ ಹೋಗ್ತಾ ಇದೆ, ಮೊದಲು ಆಸ್ಪತ್ರೆ ಹೋಗೋಣ. ನಡಿ ಅಣ್ಣ, ಹೋಗೋಣ.